ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮೀ ಹ್ಯೂಯರ್ ಆ್ಯಂಡ್ ಕ್ರಿಕೆಟ್ ಓರಿಯೆಂಟಲ್ ಸಿನಿಮಾ ಇದು ಅಟ್ ದ ಸೇಮ್ ಟೈಮ್ ನಾನು ಒಳಗೆ ಬಂದ ತಕ್ಷಣ ಮಂಜಶ್ ಹೇಳ್ತಾ ಇದ್ರು ಏನು ವೈಟ್ಸ್ ಹಾಕೊಂಬಂದ್ಬಿಡಿದೆ ಆ ಮ್ಯಾಚ್ ಮ್ಯಾಚ್ ಥರ ಆಡೋದಕ್ಕೆ ಬಟ್ ಲೈಕ್ ಬಟ್ ಟ್ರೇಲರ್ ಏನು ನೋಡಿದೆ ಇಟ್ ಐ ವಾಸ್ ಟಾಕಿಂಗ್ ಟು ಸಂತೋಷ್ ಸರ್ ಆಲ್ಸೋ ಹೇಳ್ತಾ ಇದೆ ಇಟ್ ಹ್ಯಾಸ್ ಅ ಲಾಡ್ ಆಫ್ ವ್ಯಾಲ್ಯೂ ಮೀನಿಂಗ್ ಆ್ಯಂಡ್ ತುಂಬ ರಿಯಲಿಸ್ಟಿಕ್ ಆಗಿದೆ ಅನಿಸ್ತಾ ಇದೆ And uh, moreover, these are the hurdles what you have to go through uh, as a cricketer. I made my debut when I was thirty-two for the country, so that itself tells. Like you know, the more you struggle, the effort If you're loyal to it, you will reap. Uh, like you know, wherever you are, uh, wherever you deserve. So yeah, all the very best to the entire team, and uh, thanks for having me here. ಒಂದು ವೈಯಕ್ತಿಕ ಪ್ರಶ್ನೆ ಕೇಳಬಹುದು ಗೊತ್ತಿಲ್ಲ ಈಗ ಜಯಶ್ರೀ ಯಾವೆಲ್ಲ ಕಷ್ಟಗಳನ್ನು ಎದುರಿಸಿದ್ರು ಏನಿತ್ತು ಅಂತ ನಾವು ಜೂನ್ ಸೆವೆಂತ್ ನೋಡ್ತೀವಿ ನಿಮ್ಗೆ ಏನಾದರೂ ಆ ರೀತಿ ಚಾಲೆಂಜಸ್ ಇತ್ತ ಎಂಟ್ರಿ ಟೈಮ್ ಏನಾದ್ರು ಅಂತ ನಾನು ತುಂಬಾ ಜಾಸ್ತಿ ಮಾತಾಡಕ್ ಹೋಗಲ್ಲ ಎವ್ರಿ ಹ್ಯಾಸ್ ದೇರ್ ಓನ್ ಅಪ್ಸ್ ಸೊ ಮೋರ್ ದೆನ್ ಟಾಕಿಂಗ್ ಅಬೌಟ್ ಲೈಕ್ ಯು ನೋ ಓ ನಾನು ಇದು ಮಾಡಿದೆ ಅದು ಮಾಡಿದೆ ಅದು ಕಷ್ಟ ಆಯ್ತು ಐ ಎಂಜಾಯ್ಡ್ ಎವ್ರಿ ಬಿಟ್ ಆಫ್ ಇಟ್ ವಾಡ್ ಎವರ್ ಐ ಡೆಡ್ ಐ ಎಂಜಾಯ್ಡ್ ಎವ್ರಿ ಬಟ್ ಲೈಕ್ ಮೈ ಸ್ಟ್ರಗಲ್ಸ್ ಆರ್ ಮೈ ಸ್ಟ್ರಗಲ್ ಇಟ್ಸ್ ನಾನು ಬೇರೆಯವ್ರಿಗೆ ಹೇಳಿ ಲೈಕ್ ಯು ನೋ ಇದೇ ಮಾಡ್ಬೇಕು ಅದೇ ಮಾಡ್ಬೇಕು ಅಂತ ಹೇಳಲ್ಲ ಎವ್ರಿ ಒನ್ ಹ್ಯಾಸ್ ದೇರ್ ಓನ್ ಜರ್ನಿ ಸೊ ಅವ್ರು ಏನು ಮಾಡ್ತಾರೆ ಆ ಜರ್ನೀಲಿ ಅದು ಮ್ಯಾಟ್ರಾಗುತ್ತೆ ಇಫ್ ಯುರ್ ಲಾಯಲ್ ಟು ದಟ್ ಜರ್ನಿ ಐ ಥಿಂಕ್ ಯು ವಿಲ್ ಗೆಟ್ ರಿಸಲ್ಟ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮೀ ಹ್ಯೂರ್ ಆ್ಯಂಡ್ ಕ್ರಿಕೆಟ್ ಓರಿಯೆಂಟಲ್ ಸಿನಿಮಾ ಇದು ಅಟ್ ದ ಸೇಮ್ ಟೈಮ್ ನಾನು ಒಳಗೆ ಬಂದ ತಕ್ಷಣ ಮಂಜಸ್ ಕೇಳ್ತಾ ಇದ್ರು ಏನು ವೈಟ್ ಸಾಕೊಂಬಂದ್ಬಿಡಿದೆ ಆ ಮ್ಯಾಚ್ ಆ ಮ್ಯಾಚ್ ಥರ ಆಡೋದಕ್ಕೆ बटक बट ट्रेलर ऐन नोड़े टाकिंगो हेल्थ इट हाज अ लॉ व्याल्यू मीनिंग एंड तुम रियल्टिक अन्स्त एंड मोर ओवर दीज आर दर्डल वाट यू हू गो थ्रू एज अ क्रिकेटर ई मेट माइ डबू वे वॉज स्टडी टू फोर द कंट्री सो दट इट्स एल्स लाइक यू नो द मोर यू स्ट्रगल नहीं एफर्ट आती ಒಂದು ವೈಯಕ್ತಿಕ ಪ್ರಶ್ನೆ ಕೇಳಬಹುದು ಇಲ್ವ ಗೊತ್ತಿಲ್ಲ ಈಗ ಜಯಶ್ರೀ ಯಾವೆಲ್ಲ ಕಷ್ಟಗಳನ್ನು ಎದುರಿಸಿದ್ರು ಚಾಲೆಂಜಸ್ ಏನಿತ್ತು ನೋಡ್ತೀವಿ ನಿಮ್ಗೆ ಏನಾದ್ರೂ ಇತ್ತ ಎಂಟ್ರಿ ಚಾಲೆಂಜಸ್ ಅಂತಿ ವನ್ ಓನ್ ಅಪ್ಸ್ ಡೌನ್ ಸೊ ಮೋರ್ ದೆನ್ ಟಾಕಿಂಗ್ ಅಬೌಟ್ ಲೈಕ್ ಏನೋ ಓ ನಾನು ಇದು ಇದು ಮಾಡಿದೆ ಅದು ಮಾಡಿದೆ ಅದು ಕಷ್ಟ ಆಯಿತು ಇದು ಕಷ್ಟ ಆಯಿತು ಐ ಎಂಜಾಯ್ಡ್ ಎವ್ರಿ ಬಿಟ್ ಆಫ್ ಇಟ್ ವಾಟ್ ಎವರ್ ಐ ಡೆಡ್ ಐ ಎಂಜಾಯ್ಡ್ ಎವ್ರಿ ಬಿಟ್ ಲೈಕ್ ಮೈ ಸ್ಟ್ರಗಲ್ಸ್ ಆರ್ ಮೈ ಸ್ಟ್ರಗಲ್ ಇಟ್ಸ್ ನಾನು ಬೇರೆಯವ್ರಿಗೆ ಹೇಳಿ ಲೈಕ್ ಇನೋ ಇದೇ ಮಾಡ್ಬೇಕು ಅದೇ ಮಾಡ್ಬೇಕಂತ ಹೇಳಲ್ಲ ಎವ್ರಿ ಒನ್ ಹ್ಯಾಸ್ ದೇರ್ ಓನ್ ಜರ್ನಿ ಸೊ ಅವ್ರು ಏನು ಮಾಡ್ತಾರೆ ಆ ಜರ್ನಿಲಿ ಅದು ಮ್ಯಾಟ್ರ್ ಆಗುತ್ತೆ ಇಫ್ ಯುರ್ ಲಾಯಲ್ ಟು ದಟ್ ಜರ್ನಿ ಐ ಥಿಂಕ್ ಯು ವಿಲ್ ಗೆಟ್ ರಿಸಲ್ಟ್ಸ್